ಗರುಡ ಶೇಷಮರೇಂದ್ರ ಮುಖ ಪುಷ್ಕರನೆ ಕಡೆಯಾಗಿಪ್ಪ ಖಿಳ ನಿರ್ಜರರು ಊರ್ಧ್ವದ್ವಾರಗತ ಭಾರತಿ ಉದಾನದೊಳು ಮೆರೆವ ಮಾಯಾ ವಾಸುದೇವನ ಪರಮ ಮಂಗಳ ಅವಯವಗಳ ಮಂದಿರವನೈದಿ ಸದಾ ಮುಕುಂದನ ನೋಡಿ ಸುಖಿಸುವರು.
ಉನ್ನತ ಪ್ರಾರ್ಥಿತ ಶೇಷ ಸಂಸಾಧಕಂ ಸನ್ನತ ಲೌಕಿಕಾನಂದದ ಶ್ರೀಪದಂ ಭಿನ್ನ ಕರ್ಮಾಶ್ರಯ ಪ್ರಾಣಿ ಸಂಪ್ರೇರಕಂ ತನ್ನ ಕಿಂ ನೀತಿ ವಿದ್ವಸ್ತು ಮೀಮಾಂಸಿತಂ ಪ್ರೀಣಯಾಮೋ ವಾಸುದೇವಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಶ್ವಾಸಸಂಧಿ ಪದ್ಯ 20. ಗರುಡ ಶೇಷ ಮರೇಂದ್ರ ಮುಖ್ಯ ಪುಷ್ಕರನೆ ಕಡಿಯಾಗಿದ್ದ ಖಿಳ ಎಂಬ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಸರ್ವೋತ್ತಮನ ಅರಮನೆಯ ಊರ್ಧ್ವ ಭಾಗದಲ್ಲಿರುವ ದ್ವಾರದ ಮೂಲಕ ಪುರಪ್ರವೇಶ ಮಾಡುವ ದೇವತಾ ವರ್ಗದ ವಿಷಯ ತಿಳಿಸುತ್ತಾರೆ. ವೈಕುಂಠಾಲಯದ ಊರ್ಧ್ವ ಭಾಗದಲ್ಲಿರುವ ದ್ವಾರದ ಮೂಲಕ ಪ್ರವೇಶಿಸಿ ಅಲ್ಲಿ ವಿರಾಜಮಾನನಾಗಿರುವ ಮಾಯಾಪತಿ ವಾಸುದೇವನನ್ನು ಹೊಂದಿ ಸ್ತುತಿಸುವ ಗರುಡಾದಿ ಪುಷ್ಕರ ಪರ್ಯಂತ ಇರುವ ಸಮಸ್ತ ದೇವತಾಗಣದ ವಿಷಯ ತಿಳಿಸುತ್ತಾರೆ. ಮುಕ್ತಿಧಾಮಾಖ್ಯವಾದ ವೈಕುಂಠದ ಊರ್ಧ್ವಗತ ದ್ವಾರದ ಮೂಲಕ ಮುಕ್ತ ಗರುಡ ಶೇಷ ಸುರಾಧಿಪನಾದ ಇಂದ್ರನೇ ಮೊದಲಾದ ಪುಷ್ಕರ ಪರ್ಯಂತ ದೇವತೆಗಳು ಪ್ರವೇಶಿಸುವರು. ಅಮರ ಎಂದರೆ ದೇವತೆಗಳು, ಅವರಿಗೆ ಅಧಿಪತಿಯಾದ ಇಂದ್ರದೇವರು ಮುಕ್ತರಾಗುವ ದೇವತಾ ವರ್ಗದಲ್ಲಿ ಪುಷ್ಕರನೇ ಕೊನೆಯವನು. ದೇವತೆಗಳಿಗೆ ದೇಹವಿಕಾರವಿಲ್ಲ, ಅವರ ಶರೀರವು ವೈಕಾರಿಕ ತತ್ವದಿಂದ ಉಂಟಾಗಿದೆ. ಅವರಿಗೆ ಮುಪ್ಪು ಇಲ್ಲದಿರುವುದರಿಂದ ದೇವತೆಗಳಿಗೆ ನಿರ್ಜರರೆಂದು ಹೆಸರು. ಮುಕ್ತಿಧಾಮದ ಊರ್ಧ್ವಗತ ದ್ವಾರದಲ್ಲಿ ಉದಾನ ನಾಮಕರಾದ ಪ್ರಧಾನ ವಾಯುದೇವರು ಇದ್ದಾರೆ. ಅವರೇ ಮುಕ್ತ ಬ್ರಹ್ಮರು. ಅವರ ಪತ್ನಿ ಭಾರತೀ ನಾಮಕ ಮುಕ್ತ ಸರಸ್ವತಿಯು. ಅಂತಹ ಉದಾನ ನಾಮಕ ವಾಯುವಂತರ್ಗತನಾಗಿ ಮಾಯಾಪತಿ ವಾಸುದೇವನಿರುವನು. ಶ್ರೀಲಕ್ಷ್ಮೀದೇವಿಯು ಮಾಯಾನಾಮಕಳು, ಅವಳ ಪತಿಯೇ ಮೋಕ್ಷದಾಯಕ ವಾಸುದೇವನು. ಗರುಡ ಶೇಷಾದಿ ಸಮಸ್ತ ದೇವತೆಗಳು ಮುಕ್ತಿಧಾಮದ ಊರ್ಧ್ವದ್ವಾರದಿಂದ ಪ್ರವೇಶಿಸಿ ಅಲ್ಲಿ ಉದಾನ ನಾಮಕ ವಾಯುವಂತರ್ಗತ ಮಾಯಾಪತಿ ವಾಸುದೇವನ ಸರ್ವೋತ್ಕೃಷ್ಟಗಳಾದ ಶುಭಾಂಗಗಳಲ್ಲಿ ಆಶ್ರಯ ಹೊಂದಿ ಅಂಗ ಸಾಯುಜ್ಯ ರೂಪವಾದ ಮುಕ್ತಿಯನ್ನು ಪಡೆಯುವರು.
ಆ ದಿವ್ಯ ಮಂಗಳ ಮೂರ್ತಿಯನ್ನು ಸದಾ ಸ್ಮರಿಸುತ್ತಾ ನಿರಂತರ ನೋಡಿ ನಿತ್ಯಾನಂದವನ್ನು ಹೊಂದಿ ವಿಹರಿಸುತ್ತಿರುವರು. ಭಾಗವತಾದಿ ಪುರಾಣಗಳಲ್ಲಿ ಶ್ರೀ ಪರಮಾತ್ಮನ ವೈಕುಂಠಾಲಯದ ಪೂರ್ವಾದಿ ದಿಕ್ಕುಗಳಲ್ಲಿ ಜಯ ವಿಜಯಾದಿಗಳು ದ್ವಾರಪಾಲಕರಾಗಿರುವರೆಂದು ಹೇಳಿದೆ. ಆದರೆ ಈ 5 ಪದ್ಯಗಳಲ್ಲಿ ಸೂರ್ಯ, ಚಂದ್ರ ಮೊದಲಾದವರು ಇದ್ದಾರೆಂದು ದಾಸಾರ್ಯರು ತಿಳಿಸಿರುತ್ತಾರೆ. ಪರಸ್ಪರ ವಿರೋಧ ಬಂದಿತಲ್ಲ ಎಂಬ ಆಕ್ಷೇಪ ಬಂದರೆ ಅದಕ್ಕೆ ಸಮಾಧಾನವು ಪಂಚರಾತ್ರಾಗಮದಲ್ಲಿದೆ. ಪೂರ್ವಾದಿ 4 ದ್ವಾರಗಳಲ್ಲಿ ಸೂರ್ಯ, ಚಂದ್ರ, ಅಗ್ನಿ ಮತ್ತು ಇಂದ್ರ ಈ ನಾಲ್ವರು ದ್ವಾರಪಾಲಕರಾಗಿಯೂ, ಊರ್ಧ್ವ ದ್ವಾರದಲ್ಲಿ ಉದಾನ ನಾಮಕ ಪ್ರಾಣದೇವರು ಪಾಲಕರಾಗಿಯೂ, ಒಳಗಿನ ಆವರಣದಲ್ಲಿ ಅಂದರೆ ಪರಮಾತ್ಮನ ಮಂದಿರ ಮತ್ತು ಹೃದಯಾಕಾಶದಲ್ಲಿ ಕಾದುಕೊಂಡಿದ್ದಾರೆ. ಜಯ ವಿಜಯಾದಿಗಳು ಮಂದಿರದ ಕೋಟೆಯ ಹೊರಬಾಗಿಲಿನ ದ್ವಾರಪಾಲಕರಾಗಿದ್ದಾರೆ. ಉದಾನ ನಾಮಕ ವಾಯುದೇವರು ಆಕಾಶಾಭಿಮಾನಿಯು. ಇದರಿಂದ ಊರ್ಧ್ವಗತ ದ್ವಾರಪಾಲಕನು. ಸರ್ವಜ್ಞನಾದ ಪ್ರಧಾನ ವಾಯುವನ್ನು ಊರ್ಜಿತ, ಓಜ ಮತ್ತು ಪೂರ್ಣ ಅಂದರೆ ಮಹ ಎಂದು ಉಪಾಸಿಸಬೇಕು. ಹೀಗೆ ಉಪಾಸಿಸುವವನು ಊರ್ಜಿತನು ಅಂದರೆ ಓಜೋವಂತನು ಮತ್ತು ಅವನ ಯೋಗ್ಯತನುಸಾರ ಪೂರ್ಣನೂ ಆಗುತ್ತಾನೆ ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀ ಕೃಷ್ಣಾರ್ಪಣಮಸ್ತು.